ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯ.
ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ, ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ.
ಶರಣಂ ಶರಣಂ ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾ. ನಿನ್ನನ್ನೇ ಹಾಡಿ ಹೊಗಳುವ ಈ ಬೈಲು ಬಾಳಿನಲ್ಲಿ ಬೆಳಕಾಗಿ ಬಾರಮ್ಮ. ಚಾಮುಂಡಿ ಬೆಟ್ಟದ ಮೇಲೆ ಕುಳಿತುಕೊಂಡು ಕುಲು ಕುಲನೆ ನಗುತ್ತಿರುವ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಈ ಮಣ್ಣಿನ ಮಕ್ಕಳಾಗಿ ದುಡಿತಿರುವ ನನ್ನ ಮೈದನ ಹಾಗೂ ನನ್ನ ಪತಿಯರಿಗೆ ಚೆನ್ನಾಗಿ ಹಸಿರು ಕೊಟ್ಟು ಹೆಸರುಳಿಸ್ಕೊಮ್ಮ ಈ ನಿನ್ನ ರೈತನ ರಾಜ್ಯದಲ್ಲಿ.
ಇದೇನಿದು ಕಾವೇರಿ, ದಿನನಿತ್ಯ ನೀ ಆರ್ತಿ ಎತ್ತಿ ಬೆಳಗಿದರೆ ಈ ರೈತನ ಕುತ್ತು ತಪ್ಪಿಸಬಹುದೇ ಆಣಿನ ದೇವರು?
ಇದೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ? ಆ ತಾಯಿ ಮೇಲೆ ಅಷ್ಟೊಂದು ಅಪನಂಬಿಕೆ?
ಅಪ್ಪ ನಂಬಿಕೆ ಇಡಲೇಬೇಕು ಕಾವೇರಿ, ಅಪ್ಪ ನಂಬಿಕೆ ಇಡಲೇಬೇಕು. ಯಾಕೆಂದರೆ ಒಟ್ಟಿಗಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟಿ ಕಟ್ಟಿಕೊಂಡು ದುಡಿಯುವ ಈ ರೈತನ ಸಂಕಟದ ಕೂಗು ಕೇಳಿ ಆ ಮೇಘರಾಜನನ್ನು ಬರಿ ಮಾಡಿಕೊಳ್ಳುತ್ತಾಳೆ ನಿನ್ನ ದೇವತೆ. ಎಲ್ಲ ಕಾವೇರಿ, ಎಲ್ಲ ಕಂಡ ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಬ್ಬರಿಂದ ಬೆಳೆ ಬೆಳೆಸಬೇಕೆಂದಾಗ ರೈತ ಬೆಳೆ ಇಲ್ಲದೆ ಬೆಳೆ ಒಳಗುವುದನ್ನು ಕಂಡು ರೈತ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ತಡೆದು ನಿಲ್ಲಿಸುತ್ತಾಳೆ ಈ ನಿನ್ನ ದೇವತೆ. ಎಲ್ಲ ಕಾವೇರಿ, ಎಲ್ಲ ಕಣ್ಣು ಮುಚ್ಚಿಕೊಂಡಿರುವ ಈ ನಿನ್ನ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ, ಕರುಣೆ ಎಲ್ಲಿಂದ ಬರಬೇಕು?
ಯಾಕ್ರಿ ಸ್ವಾಮಿ ನಿಮ್ಮ ಬಾಯಿಂದ ಅಪಶಕನದ ಮಾತು? ಆ ತಾಯಿಗೆ ಚುಚ್ಚು ಮಾತನಾಡಿದರೆ ನಾವು ಹುಚ್ಚರಾಗುವ ಸಂದೇಹವೇ ಇಲ್ಲ. ಮೊದಲು ಹಠ ಮಾಡದೆ ಪ್ರಸಾದ ತೆಗೆದುಕೊಳ್ಳಿ ಬನ್ನಿ.
ಆಯ್ತು ಕಣೆ, ನಿನ್ನ ಇಷ್ಟದಂತೆ ಆಗಲಿ. ಈ ತಾಯಿಯನ್ನು ನಂಬಿ ನಡೆಯುವ ಈ ರೈತನ ಬಾಳು ನೌಕೆ ಸುಗಮವಾಗಿ ಸಾಗಲಿ.
ರೀ, ಈ ತಾಯಿಯನ್ನು ನಂಬಿದರೆ ನಮ್ಮ ಬಾಳು ಬಂಗಾರದು ಖಂಡಿತ. ಅದಿರ್ಲಿ, ಬಾಳೆ ತೋಟಕ್ಕೆ ಹೋಗಿ ಬರ್ತೀನಿ ಅಂದವರು ಯಾಕ್ರಿ ಲೇಟ್ ಆಗಿ ಬಂದ್ರಿ?
ಏ ಏ ಮಳ್ಳಿ, ಇವತ್ತ ನಮ್ಮ ಗಣೇಶನ ಚತುರ್ಥಿ ಅಲ್ವಾ, ಅದಕ್ಕೆ ಹೊಲದಿಂದ ಬರುವಾಗ ಜಾತ್ರೆಯಲ್ಲಿ ಸುತ್ತಾಡಿಕೊಂಡು ಬಂದೆ ಕಣಿ, ಸ್ವಲ್ಪ ಲೇಟ್ ಆಯ್ತು.
ಏನ್ರಿ ಜಾತ್ರೆ ಮುಗಿಸ್ಕೊಂಡು ಒಬ್ರೇ ಬಂದಿದ್ದೀರಾ? ಅದು ಬರಿಗೈಲಿ ಹಾಗೆ ಬಂದಿದ್ದೀರಾ, ನನಗೇನು ತರಬಾರ್ದೆ?
ತಂದಿದ್ದೇನೆ ಕಾವೇರಿ, ತಂದಿದ್ದೇನೆ. ನಿನಗೊಂದು ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೇನೆ.
ಏನ್ರಿ ಗಿಫ್ಟ? ಅದೇನ್ ಗಿಫ್ಟ್ ಅಂತ ಬೇಗನೆ ಕೊಡ್ರಿ.
ಹಾಗೆ ಕೊಡಲಿಕ್ಕೆ ಬರುವುದಿಲ್ಲ ನನ್ನ ರಾಣಿ. ನೀನು ಕಣ್ಣು ಮುಚ್ಚಿಕೊಂಡು ನಿನ್ನ ಬಲಗೈ ನನ್ನ ಕೈಗೆ ಕೊಟ್ರೆ ಮಾತ್ರ ನಾನು ಕೊಡುವುದು.
ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ. ನಾನು ಕಣ್ ಮುಂದೆ ನಿಲ್ಕೋತೀನಿ, ನಿಮ್ ಗಿಫ್ಟ್ ಏನಂತ ಕೊಟ್ಬಿಡಿ.
ಆಯ್ತು ಕಣಿ.
ಛೀ ಹೋಗಿಪ್ಪ, ನಂಗೆ ತುಂಬಾ ನಾಚಿಕೆ ಆಗುತ್ತೆ.
ಈ ಧರ್ಮರಾಜನ ಧರ್ಮ ಪತ್ನಿ ನೀನೇ ಆಗಿರುವಾಗ ಮತ್ತೇಕೆ ನಾಚಿಕೆ ನನ್ನ ಚಿನ್ನ? ನಾ ಕೊಟ್ಟ ಸಿಹಿ ಮುತ್ತಿನ ಕಾಣಿಕೆ ಆಡಬಾರದೆ ನನ್ನ ಚೆಲುವೆ.
ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ.
ಶುರು ಮಾಡ.
ನನ್ನುಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲೇ ಉಸಿರಾದೆ ನೀ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆನಿ, ನನ್ನ ಉಸಿರಲಿ ಉಸಿರಾದೆನಿ, ನೀಡು ನೀ ನೀಡು.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ನಂದೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆನು. ಹೇ, ಹೇ, ಹೇ. ಲಾ, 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 ಲಾ. ಈ ಪ್ರೇಮದ ಕವಿ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆನು. ನಂದೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು.
ನೀಡು. ಲಾ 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 ಲಾ.
ಲಾ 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 ಲಾ.